ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನ ಸೆನ್ಸೆಕ್ಸ್ ಎಕ್ಸ್ಪೈರಿ ಇದೆ. ಅದ್ರ ಜೊತೆಗೆ Nifty, bank Nifty, mid cap Nifty ಮತ್ತು ಫಿನ್ ನಿಫ್ಟಿ ಬಗ್ಗೆ ಕೂಡ ಡೀಟೇಲ್ ಅನಾಲಿಸಿಸ್ ಮಾಡೋಣ, ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳ ಜೊತೆಗೆ. Okay, first of all first ನಿಫ್ಟಿನಲ್ಲಿ ನಾವು ನೀವು ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ ಮೇಲೆ ಶುರು ಮಾಡೋಣ. Okay, first of all first Gift Nifty opening ಪ್ರಕಾರ ಮಾರ್ಕೆಟ್ ಪಾಸಿಟಿವ್ ಓಪನ್ ಆಗೋದ್ ಬಗ್ಗೆ ಅಂಡ್ ಅರೌಂಡ್ ನೂರ ಐವತ್ತು ಪಾಯಿಂಟ್ ಅದು ಪ್ಲಸ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಓಪನ್ ಆಗೋದು ಕೂಡಲೇ ಓಪನ್ ಈಕ್ವಲ್ ಟು ಲೋ ಆಯ್ತು, ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋದ ಅಂಡ್ ಕ್ಲೋಸ್ ಆಗಿರೋದು ಇವತ್ತಿಗೆ around twenty two five hundred ಹತ್ರ ಹತ್ರ. ಓಕೆ, ಬ್ಯಾಂಕ್ ಅಲ್ಲಿ ನೋಡ್ಕೊಂಡ್ರೆ around forty eight thousand five hundred three hundred ಹತ್ರ ಹತ್ರ ಕ್ಲೋಸ್ ಆಗಿದೆ. ಸೊ ಫೈವ್ ಹಂಡ್ರೆಡ್ ಹತ್ರ ಹತ್ರ ಪ್ರಯತ್ನ ಕೂಡ ಆಯ್ತು, ಬಟ್ ಫೇಲ್ ಆಗಿದೆ. ಓಕೆ, ಸೊ ಈ ರೀತಿ ಮಾರ್ಕೆಟ್ ಅಂತೂ ವರ್ಕೌಟ್ ಆಗಿದೆ. Let us start with Nifty analysis. Okay, ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕಿ. ಓಕೆ, ತೆಗೆದಾಕೊಂಡ್ಬಿಟ್ಟು ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ಳಿ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡ್ಕೊಂಡ್ರೆ ನೋಡ್ಕೊಳ್ಳಿ ಮಾರ್ಕೆಟ್ ಏನ್ ಕಾಣ್ತಾ ಇದೆ. Yes, it is about to hold this levels ಅಂತ ಗೊತ್ತಾಗ್ತಾ ಇದೆ. Okay, so twenty two five hundred is a very much some important psychological number. Okay, ಅದನ್ನ ಸಿಂಪ್ಲಿ ಮಾರ್ಕ್ ಮಾಡಿ ಆಸ್ ಅ ಮೇಜರ್ ಲೆವೆಲ್ ಅಂತ ಹೇಳಿ twenty two five hundred mark ಮಾಡಿದ್ರ that is done. Number one ಕೆಲಸ ಆಯ್ತು. ಓಕೆ, ಮೂವಿಂಗ್ ಅವರೇಜ್ ಹಾಕಿ ನೋಡಿ ಎಕ್ಸಾಕ್ಟ್ಲಿ ಇವತ್ತಿಗೆ okay twenty two five hundred and sixty twenty day moving average ಬಂದು ಕುತ್ಕೊಂತು. ಸೊ ನಾಳೆಯಿಂದ in case twenty two five sixty ದಾಟ್ತಾ ಇದ್ರೆ momentum is expected till twenty three thousand ಅಂತ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. Okay, let's switch to thirty minutes ನಾವು. ಓಕೆ, ಮೂವತ್ತು ನಿಮಿಷ ಸ್ವಿಚ್ ಮಾಡಿದ್ರೆ ಇವಾಗ ಗೊತ್ತಾಗೋ data. Okay, as of ನಾವು ಮಚ್ ಮಚ್ ಕಾಮನ್ ಲೈನ್ ನ ನಾವು ಈಗ ಡ್ರಾ ಮಾಡಿದೀವಿ ಟ್ವೆಂಟಿ ಟು ಫೈವ್ ಹಂಡ್ರೆಡ್. ಎಲ್ಲ ತೆಗಿತೀನಿ, ಮತ್ ನಮ್ಮ ಮುಂದೆ ಟ್ರೈ ಮಾಡ್ತೀನಿ. ಮಚ್ ಕಾಮನ್ ಲೈನ್ ಇದು, ಈಗ ಇದು this is a main common line here. Okay, twenty two five sixty ಅಲ್ಲಿ ನಮಗೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕೂಡ ಇದೆ. ಓಕೆ, ಅದ್ರ ಜೊತೆಗೆ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಕೂಡ one of the major level ಕೂಡ ಹೌದು. ಸೊ ಅದನ್ನು ಕೂಡ ಮಾರ್ಕ್ ಮಾಡಿ ಇಟ್ಕೋಣ. Okay, so market in case ಏನಾದರೂ ನಮಗೆ ಈ ಝೋನ್ ಇಂದ ಹೊರಗಡೆ ಬಂದು like around this one twenty two five sixty ಅಥವಾ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಇದರಿಂದ ಹೊರಗಡೆ ಬಂದು ಟ್ವೆಂಟಿ ಟು ಫೈವ್ ಸಿಕ್ಸ್ಟಿ ಮೇಲೆ ಏನಾದರೂ ಟ್ರೇಡ್ ಆಗ್ತಾ ಇದ್ರೆ okay sir, market could be a easy momentum ಅನ್ನೋ ಡೇಟಾ ಸಿಗುತ್ತೆ. And next level major resistance ಕಾಯ್ತಾ ಇರೋದು ಇಲ್ಲಿವರೆಗೂ twenty two thousand seven hundred level. Okay, ಅದನ್ನು ಕೂಡ ಮಾರ್ಕ್ ಮಾಡೋಣ. That is this area, ಹೌದಾ? ಓಕೆ, ಮಾರ್ಕೆಟ್ ಇಲ್ಲಿಂದ ನೋಡ್ಕೊಳ್ಳಿ, ಇಲ್ಲಿಂದ ರಿಜೆಕ್ಷನ್ ಆಗಿದೆ ಅಂಡ್ ಮೊನ್ನೆ ಕೂಡ ಅರೌಂಡ್ ಟೆಂತ್ ಮಾರ್ಚ್ ಇಲ್ಲಿಂದ ರಿಜೆಕ್ಷನ್ ಆಗಿದೆ. Twenty two five sixty above market could give you till twenty two seven hundred level. Okay, even gap up angle ಇಂದ ಕೂಡ ಥಿಂಕ್ ಮಾಡಿದ್ರು ಲಾಜಿಕಲಿ, because market close ಆಗಿದ್ದೆ ಅಲ್ಲಿ ಫೈವ್ not six, ಅರವತ್ತು point gap up. Yes, it can go right, done. ಇಲ್ಲ ಮಾರ್ಕೆಟ್ ಓಪನ್ ಆಗಿದೆ ಟ್ವೆಂಟಿ ಟು ಫೈವ್ ಸಿಕ್ಸ್ಟಿ ಅಥವಾ ಫೈವ್ ಹಂಡ್ರೆಡ್ ಒಳಗಡೆ ಇದೆ. ಸೊ ಪೂರ್ತಿ ಮಾರ್ಕೆಟ್ ರೇಂಜ್ ಬೌಂಡ್ ಆಗುವ ಸಾಧ್ಯತೆ ಹೆವಿ ಇದೆ.
ಓಕೆ, ಸೊ ಆಬ್ವಿಯಸ್ಲಿ ಇಲ್ಲಿಂದ ಸೆಲ್ಲಿಂಗ್ಸ್ ಇದೆ, ಸೆಲ್ಲಿಂಗ್ಸ್ ಇದೆ, ಸೆಲ್ಲಿಂಗ್ಸ್ ಇದೆ, ಸೆಲ್ಲಿಂಗ್ ಇದೆ. ಓಕೆ, ಇನ್ ಫ್ಲಾಟ್ ಆಗಿ ಓಪನ್ ಆಗಿ ಮೇಲ್ಗಡೆ ಹೋಗುವವರೆಗೂ ಕಾಯ್ತಾ ಇರ್ತೀರಿ, ಇಲ್ಲಾಂದ್ರೆ ರೇಂಜ್ ಬೌಂಡ್ ಆಗುತ್ತೆ. Okay, one of the range bound ಅಥವಾ ನೋ ಟ್ರೇಡಿಂಗ್ ಝೋನ್ ಅಂತ ಮಾರ್ಕ್ ಮಾಡೋದನ್ನ ಇದನ್ನ ಮಾಡೋಣ. Twenty two four eighty, okay, twenty two five hundred and forty. Okay, ಈ ಅರವತ್ತು ಪಾಯಿಂಟ್ ಒಳಗಡೆ ಮಾರ್ಕೆಟ್ ಏನಾದ್ರೂ ಟ್ರೇಡ್ ಆಗ್ತಾ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ನಿಮಗೇನಾಗ್ಬೋದು, ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಕೊಡ್ತಾ ಇರುತ್ತೆ. ಈ ಜಾಗದಲ್ಲಿ ರೌಂಡ್ ನಂಬರ್ ಸೈಕಾಲಜಿ ಇರೋದ್ರಿಂದ twenty two five hundred market ಏನ್ ಮಾಡ್ಬೋದಪ್ಪ ಅಂದ್ರೆ ನಮಗೆ ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ಗಳನ್ನ ಅನುವು ಮಾಡಿ ಕೊಡ್ಬೋದು. ಇಲ್ಲ market twenty two four eighty level ಇವತ್ತಿನ ಟರ್ನಿಂಗ್ ಪಾಯಿಂಟ್. ಓಕೆ, ಇದರ ಕೆಳಗಡೆ ಮಾರ್ಕೆಟ್ ಲೋವರ್ ಹೈ ಆಗ್ತಾ ಇದ್ರೆ ನಾವು ಎಕ್ಸ್ಪೆಕ್ಟೇಷನ್ ಮಾಡೋಣ ಈ ಟಾರ್ಗೆಟ್ ನ, that is twenty two three hundred. And market most probably ಇದೇ ರೇಂಜ್ ಒಳಗಡೆ ಕೆಲವೊಂದು ದಿನ ಆಯ್ತು ಸರ್ ಟ್ರೇಡ್ ಆಗ್ತಾ ಇದೆ, right? Even gap down angle ಇಂದ ಕೂಡ ಥಿಂಕ್ ಮಾಡಿದ್ರು twenty two four thirty four forty ಈ ರೀತಿ ಓಪನ್ ಆಗಿದೆ. ಒಂದು ಮಾರ್ಕೆಟ್ ಇದನ್ನ ಓಕೆ ಗ್ಯಾಪ್ ಫಿಲ್ ಅಪ್ ಮಾಡ್ಬಿಟ್ಟು ಇದೇ ಝೋನ್ ಒಳಗೆ ಉಳಿದ್ರೆ market time pass. Otherwise market gap down ಆದ್ಮೇಲೆ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಆದ್ರೆ ಟ್ವೆಂಟಿ ಟು ತ್ರೀ ಹಂಡ್ರೆಡ್ ವರೆಗೂ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ನಿಫ್ಟಿ ಒಳಗಡೆ. Valuable area twenty two five sixty, okay, twenty two four hundred eighty. Within zone, no trading zone, above zone yes, below zone yes. So ಈ ರೀತಿ ಥಿಂಕ್ ಮಾಡಿದ್ರೆ ನಿಫ್ಟಿ ಒಳಗಡೆ ಚೆನ್ನಾಗಿರೋ ಅವಕಾಶ ಸಿಗುತ್ತೆ. ಆಪ್ಷನ್ ಚೈನ್ ಚೆಕ್ ಮಾಡ್ತೀರಿ. As per option chain open interest heavily built up ಆಗಿರೋದು ಟ್ವೆಂಟಿ ಟು ಫೈವ್ ನಲ್ಲಿ, ಪುಟ್ ನಲ್ಲಿ ಎಂಬತ್ತೊಂಬತ್ತು ಲಕ್ಷ, ಈ ಕಡೆ ಎಪ್ಪತ್ಮೂರು ಲಕ್ಷ. ಸೊ ಆಬ್ವಿಯಸ್ಲಿ ಸ್ಟ್ರಾಟಜಿ ಜನ. ಓಕೆ, ಅಪ್ಪರ್ ಸೈಡ್ ಅಲ್ಲಿ ನೋಡಿದ್ರೆ twenty two thousand six hundred ಅಲ್ಲಿ ಐವತ್ತೊಂದು ಲಕ್ಷ, ಅದನ್ನ ಬಿಟ್ಟರೆ twenty two seven hundred as a technical major resistance ಅಲ್ಲಿ ಎಂಬತ್ತು ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಬಾಟಮ್ ಅಲ್ಲಿ ನೋಡ್ಕೊಂಡ market twenty two five hundred hold ಮಾಡಲಿಲ್ಲ ಅಂದ್ರೆ ಟ್ವೆಂಟಿ ಟು ಫೋರ್ ಹಂಡ್ರೆಡ್ ಮತ್ತೆ ಅದನ್ನ ಬಿಟ್ರೆ very much and strongest support on the bottom line is twenty two three hundred, ಅಲ್ಲಿ ಎಪ್ಪತ್ತೈದು ಲಕ್ಷ ಇದೆ. So most probably market twenty two five hundred ಹತ್ರ ಟ್ರೇಡ್ ಆಗ್ತಾ ಇದ್ರೆ so we can do strangle twenty two three hundred ಮತ್ತೆ ಟ್ವೆಂಟಿ ಟು ಸೆವೆನ್ ಹಂಡ್ರೆಡ್ ಎರಡನ್ನೂ ಸೆಲ್ ಮಾಡಿ ಸ್ಟ್ರಾಂಗಲ್ ಇಂದ ಈಸಿಲಿ ವೀಕ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೊಳ್ಳಿಕ್ ಟ್ರೈ ಮಾಡಬಹುದು. ಓಕೆ, ಹೆಂಗಿದ್ರು ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ, come here, understand very clearly here. So Nifty ತರಾನೇ ಕಾಣತ್ತೆ, ಬಹಳ ದೊಡ್ಡ ಡಿಫರೆನ್ಸ್ ಇಲ್ಲ. Exact major resistance is at seventy four thousand four hundred, market ಅದನ್ನ ದಾಟ್ಕೊಂಡಿಲ್ಲ. ಕೆಳಗಡೆ major common line that is seventy four thousand one hundred level. Okay, overall overall to market market ನಲ್ಲಿ ಇನ್ ಕೇಸ್ ಏನಾದ್ರು ಈ ರೇಂಜ್ ನ ಫಿಕ್ಸ್ ಮಾಡೋಣ seventy four thousand one hundred level. Okay, major level upper side ನಲ್ಲಿ seventy four thousand three hundred level. So ಈ ಝೋನ್ ಒಳಗಡೆ ಸ್ಪೆಷಲಿ ಮಾರ್ಕೆಟ್ ಏನಾದ್ರು ಟ್ರೇಡ್ ಆಗ್ತಾ ಇದ್ರೆ ಮಾರ್ಕೆಟ್ ನೋಡ್ಕೊಳ್ಳಿ ಸರ್, ಇವತ್ತು ಪೂರ್ತಿ ದಿನ ಇಲ್ಲೇ ಟೈಮ್ ಸ್ಪೆಂಡ್ ಆಗಿರೋದ್ರಿಂದ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ಆಗುವ ಸಾಧ್ಯತೆ ಇದೆ. ಅಥವಾ ಮಾರ್ಕೆಟ್ ಹೆಂಗಿದ್ರು ಎಕ್ಸ್ಪೈರ್ ಇದೆ, ನಾವು ಎರಡು ಕಾಲ್ ಪುಟ್ ಸೆಲ್ ಮಾಡೋಣ ಸೆವೆಂಟಿ ಫೋರ್ ಟೂ ಹಂಡ್ರೆಡ್ದು. ಓಕೆ, ಆಮೇಲೆ ಮೇಲೆಗಡೆ ಎರಡ್ನೂರು ಪಾಯಿಂಟ್, ಕೆಳಗಡೆ ಎರಡ್ನೂರು ಪಾಯಿಂಟ್ ಕೆಳಗಡೆ ಹೆಜ್ಜು ಬೈ ಮಾಡೋಣ. ಆಟೋಮೆಟಿಕ್ ಏನಾಗುತ್ತೆ ಸರ್, ಇದು ಐರನ್ ಫ್ಲೈಗೆ ಕನ್ವರ್ಟ್ ಆಗುತ್ತೆ. ಎಸ್, ಇಲ್ಲ ಒಂದೊಂದು ಇನ್ನೊಂದು ಪ್ರಾಬ್ಲಮ್ ಏನಪ್ಪಾ ಅಂದ್ರೆ market seventy four thousand round number ಸೈಕಾಲಜಿಗೆ attraction ಕೂಡ ಹಾಕಿ ಅಲ್ಲೇ ಕ್ಲೋಸ್ ಕೂಡ ಆಗ್ಬೋದು.
Yes, but market trendy ಯಾವಾಗ ಆಗುತ್ತೆ ಅಂದ್ರೆ ಸೆವೆಂಟಿ ಫೋರ್ ತೌಸಂಡ್ ಕೆಳಗಡೆ ಬ್ರೇಕ್ ಡೌನ್ ಆಗ್ಬಿಟ್ಟು ಲೋವರ್ ಹೈ ಆದ್ರೆ ಮಾರ್ಕೆಟ್ ಆವಾಗ ನಾವು ಅನ್ಕೋಬಹುದು seventy three eight hundred to seventy three five hundred ವರೆಗೂ ಎಳ್ಕೊಂಡು ಕರ್ಕೊಂಡು ಹೋಗ್ಬೋದು. Because ಇಲ್ಲೊಂದು ಟರ್ನಿಂಗ್ ಪಾಯಿಂಟ್ ಇದೆ, ಅದನ್ನ ಮಾರ್ಕೆಟ್ ಫೇಲ್ವರ್ ಮಾಡಿದ್ರೆ. So one of the easy way ಇರೋದಂದ್ರೆ sir seventy four four hundred ಮೇಲ್ಗಡೆ ಮೊಮೆಂಟಮ್ ಈಸಿ ಇದೆ. ಆವಾಗ ನಾವು seventy four six hundred to seven hundred ವರೆಗೂ ಥಿಂಕ್ ಮಾಡಬಹುದು. Okay, above seventy four four hundred easy and below seventy four thousand easy, but within this zone market could be ನಿಮಗೆ ಲೆಕ್ಕ ತಪ್ಪಿಸ್ಬೋದು ಅಥವಾ ಸ್ಟ್ರಾಂಗಲ್ ಸ್ಟ್ರಾಂಗಲ್ಗಳೇ ನಿಮಗೆ ವರ್ಕ್ ಆಗುವ ಸಾಧ್ಯತೆ ಹೆವಿ ಇದೆ. ಬೈ ಸೆಲ್ಲಿಂಗ್ ನಾವು ಒಂದ್ ದಿನದ ಇನ್ಕಮ್ ಕ್ರಿಯೇಟ್ ಮಾಡ್ಕೊಳ್ಳಿಕ್ ಟ್ರೈ ಮಾಡ್ತೀವಿ. ಓಕೆ, ಸೊ ಇದ್ರ ಜೊತೆಗೆ ಆಪ್ಷನ್ ಚೈನ್ ನೋಡ್ಕೊಳ್ಳಿ. ಆಪ್ಷನ್ ಚೈನ್ ಪ್ರಕಾರ open interest heavily built up ಆಗಿರುವ ಜಾಗ ಸೆವೆಂಟಿ ಫೋರ್ ಟೂ ನಲ್ಲಿ ಆರು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ಕಾಲ್ ನಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಇದೆ. ಈ ಕಡೆ ಐದು ಲಕ್ಷದ ತೊಂಬತ್ ಮೂರು ಸಾವಿರ ಇದೆ. ಓಕೆ, ಬಾಟಮ್ ಅಲ್ಲಿ ಪುಟ್ ಸೈಡ್ ನೋಡಿದ್ರೆ ಸೆವೆಂಟಿ ಫೋರ್ ತೌಸಂಡ್ ಕೂಡ ಹೆವಿಲಿ ಪುಟ್ ರೈಟಿಂಗ್ ಆಗಿರೋದ್ರಿಂದ ಇದನ್ನ ಫೇಲ್ ಆದ್ರೆ ಮಾರ್ಕೆಟ್ ಮೊಮೆಂಟಮ್ ಈಸಿ ಇದೆ ಸೆವೆಂಟಿ ಫೋರ್ ತೌಸಂಡ್. ಅದೇ ಅಪ್ಪರ್ ಸೈಡ್ ನಲ್ಲಿ seventy four thousand two hundred ಮೇಲೆ ಕೂಡ ಹೋದ್ರು ಕೂಡ ಇವನ್ಲಿ ಇವನ್ಲಿ ಮಾರ್ಕೆಟ್ ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಬಿಲ್ಡಪ್ ಆಗಿರೋದ್ರ ನೋಡಿದ್ರಿಂದ maximum seventy four five hundred ಹೋಗ್ಬೋದು. ಅಲ್ಲಿಂದ ರಿಜೆಕ್ಷನ್ ಆಗ್ಬೋದು, ವಾಪಸ್ ಮತ್ತೆ ಸೆವೆಂಟಿ ಫೋರ್ ತೌಸಂಡ್ ಹತ್ರ ಹತ್ರನೇ ಬರುವ ಸಾಧ್ಯತೆ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಾವು ಲಾಜಿಕಲ್ ಥಿಂಕ್ ಮಾಡ್ತಾರೆ ಫ್ಲಾಟ್ ಆಗಿ ಓಪನ್ ಆಗ್ತಾ ಇದೆ ಸೆವೆಂಟಿ ಫೋರ್ ಫೈವ್ ಹಂಡ್ರೆಡ್ ಅಂದ ಅಪ್ಪರ್ ಸೈಡ್ ಅಂಡ್ ಬಾಟಮ್ ಅಲ್ಲಿ ಸೆವೆಂಟಿ ಫೋರ್ ತೌಸಂಡ್. ಓಕೆ, ಇದ್ರ ಒಳಗಡೆ ಇರುವ ಸಾಧ್ಯತೆ ಹೆವಿಲಿ ಕಾಣ್ತಾ ಇದೆ ಸೆನ್ಸೆಕ್ಸ್ ಒಳಗಡೆ. ಓಕೆ, let's go bank. ನಾವು ಬ್ಯಾಂಕ್ ಅಲ್ಲಿ ಏನ್ ಕಾಣುತ್ತೆ? Let's switch to day angle. Day angle ನೋಡ್ಕೊಂಡ್ರೆ ಮಾರ್ಕೆಟ್ ಒಳಗಡೆ ಒಂದು ಏರಿಕೆ ಕಂಡಿದೆ. Forty eight thousand three fifty four ಹತ್ರ ಹತ್ರ ಮಾರ್ಕೆಟ್ ಏನೋ ಕ್ಲೋಸ್ ಆಗಿದೆ. ಬಟ್ ಮಾರ್ಕೆಟ್ ಪೂರ್ತಿ ಚಾಪಿ ಇದೆ ಇಲ್ಲಿಂದ ಇಲ್ಲಿವರೆಗೂ ಎಲ್ಲ ನೋಡಿದ್ರು ಕೂಡ. Okay, major level resistance as it is ಇಟ್ಕೋತೀನಿ, that is forty eight thousand five hundred level. And as of ನಾವು ಮೇಜರ್ ಲೆವೆಲ್ ಸಪೋರ್ಟ್ ಕೂಡ ಫೋರ್ಟಿ ಏಟ್ ತ್ರೀ ಹಂಡ್ರೆಡ್ ಇಟ್ಕೊಳ್ಳೋಣ. ಓಕೆ, ಇದನ್ನ ನಾವು ತರ್ಟಿ ಮಿನಿಟ್ ಸ್ವಿಚ್ ಮಾಡೋಣ. ತರ್ಟಿ ಮಿನಿಟ್ ಸ್ವಿಚ್ ಮಾಡಿಬಿಟ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. ಓಕೆ, ಆಸ್ ಆಫ್ ನಾವು ಮಾರ್ಕೆಟ್ ನಲ್ಲಿ forty eight thousand five hundred major level ಅನ್ಕೊಂಡಿದ್ದಕ್ಕೂ ಕಾರಣ ಇದೆ rejection rejection market time spend ಕೂಡ ಹೆವಿಲಿ ಅಲ್ಲೇ ಮಾಡಿದೆ. ಓಕೆ, ಮಾರ್ಕೆಟ್ ನಲ್ಲಿ ಫ್ರೀ ವೇ ಸಿಗ್ಬೇಕಂದ್ರೆ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ಮೇಲೆ ಹೋದ್ರೆ ಫ್ರೀ ವೇ ಇದೆ, right? Otherwise forty eight three hundred ಕೆಳಗಡೆ ಹೋದ್ರೆ ಫ್ರೀ ವೇ ಇದೆ. ಅಂಡ್ ಅದನ್ನ ಮಾರ್ಕೆಟ್ ಇಲ್ಲಿ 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 ತೋರಿಸಿದಾನೆ ಕೂಡ. Okay, so that is why market ನಲ್ಲಿ ವಿದಿನ್ ಝೋನ್ ಇದ್ರೆ like forty eight three hundred ಒಳಗಡೆ ಇದ್ರೆ ಡಿಫಿಕಲ್ಟ್ ಮಾರ್ಕೆಟ್, ಅಥವಾ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ಇಲ್ಲಿ ಸೆಲ್ಲಿಂಗ್ ಮಾರ್ಕೆಟ್ ಆಗುವ ಸಾಧ್ಯತೆ ಇದೆ. So above forty eight five hundred, below forty eight three hundred, otherwise market boundary trading ಮಾಡುವ ಸಾಧ್ಯತೆ ಹೆವಿ ಇದೆ in the Bank Nifty. ಹೆಂಗಿದ್ರದ್ದು expiry ಇದ್ರದ್ದು ಹಾರ್ಡ್ಲಿ ಸರ್ ಓಕೆ, ನಾಳೆಯಿಂದ ದಿನ ತಿಳ್ಕೊಂಡ್ರೆ ಒಂಬತ್ತು ದಿನ ಉಳಿದಿದೆ. ಸೊ ಹಾರ್ಡ್ಲಿ ಒನ್ ವೀಕ್ ಇರೋದ್ರಿಂದ ಇದ್ರೊಳಗೆ ಥೀಟಾ ಡಿಕೆ ಹೆವಿ ಸ್ಪೀಡ್ ಆಗಿರುತ್ತೆ. So understand for the mechanism to take a trade easily here. Forty eight thousand round number psychology and support ಕೂಡ ಹೆವಿ ಇದೆ. ಟೆಕ್ನಿಕಲಿ ಮೇಜರ್ ಓಪನ್ ಇಂಟ್ರೆಸ್ಟ್ ಇರೋ ಜೊತೆಗೆ ಇಲ್ಲಿ ಸಪೋರ್ಟ್ ಕೂಡ ಹೆವಿ ಇರೋದ್ರಿಂದ ಮಾರ್ಕೆಟ್ ಇದನ್ನ ಫೇಲ್ ಮಾಡಿದ್ರೆ ಮಾತ್ರ ಮೊಮೆಂಟಮ್ ಈಸಿ ಆಗುವ ಸಾಧ್ಯತೆ ಇದೆ ಬಾಟಮ್ ಅಲ್ಲಿ. ಅಪ್ಪರ್ ಸೈಡ್ ಅಲ್ಲಿ ನೋಡಿದ್ರೆ forty eight five hundred as a major technical resistance. So forty eight three hundred technically market break down ಆದ್ರೂ ಫೋರ್ಟಿ ಏಟ್ ತೌಸಂಡ್ ನ ಈಸಿ ಬ್ರೇಕ್ ಮಾಡುವ ಸಾಧ್ಯತೆ ಇಲ್ಲ. Above level forty eight five hundred ಕೂಡ ಈಸಿಲಿ ಬ್ರೇಕ್ ಮಾಡುವ ಸಾಧ್ಯತೆ ಇಲ್ಲ. ಬ್ರೇಕ್ ಮಾಡಿದ್ರೆ ಮೊಮೆಂಟಮ್ ಫ್ರೀ ಇದೆ, that is around forty nine thousand ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಇದೆ BANK NIFTY ಪ್ರಕಾರ. Okay, switch to Fin Nifty here. Okay, Fin Nifty ಕೂಡ ನೋಡ್ಕೊಂಡ್ರು ಕೂಡ ಸೇಮ್ ಟು ಸೇಮ್ ಕಾಣುತ್ತೆ, ಬಟ್ ದೋ ಇದ್ರ ಮೊಮೆಂಟಮ್ ಸಮಥಿಂಗ್ ಚೇಂಜ್ ಆಗಿದೆ. ಡೇ ಆಂಗಲ್ ಸ್ವಿಚ್ ಮಾಡ್ಕೋತೀರಿ. Okay, twenty three five hundred ಹತ್ರ ಹತ್ರ ಮಾರ್ಕೆಟ್ ನಿಂತ್ಕೊಂಡಿದೆ. ನೆಕ್ಸ್ಟ್ ಲೆವೆಲ್ ಮೇಜರ್ ರಿಜೆಕ್ಷನ್ ನಾವು ಮಾರ್ಕ್ ಮಾಡೋಣ, that is around twenty three thousand seven hundred and fifty ಹತ್ರ ಹತ್ರ ಬರ್ತಾ ಇದೆ. ಸೊ ಮಾರ್ಕ್ ಮಾಡಿದ ಪ್ರಕಾರ ತರ್ಟಿ ಮಿನಿಟ್ ಸ್ವಿಚ್ ಮಾಡೋಣ. ತರ್ಟಿ ಮಿನಿಟ್ ಸ್ವಿಚ್ ಮಾಡಿದ್ರೆ ನೋಡ್ಕೊಳ್ಳಿ, ಮಾರ್ಕೆಟ್ ಹೈಯರ್ ಲೋ ಸ್ಟ್ರಕ್ಚರ್ ಅಂತೂ ನೀಟಾಗಿ ಮಾಡ್ಕೋತಿದ್ದಾನೆ. ಓಕೆ, ಇವತ್ತಿನ high market that is around twenty three thousand five hundred and sixty ಬರುತ್ತೆ. ಅದನ್ನ ಬ್ರೇಕ್ಔಟ್ ಮಾಡಿಬಿಟ್ಟು ಹೈಯರ್ ಲೋ ಮಾಡಿದೆ. ಅದರ ಫ್ಲಾಟ್ ಆಗಲಿ ಅಥವಾ ಗ್ಯಾಪ್ ಅಪ್ ಆಗಲಿ ನಾವು ವಿಚಾರ ಮಾಡುವ ಕ್ಷೇತ್ರ ರೆಡಿ ಇದೆ twenty three seven hundred level here. Bajaj Finance ಇದಕ್ಕೆ ಚೆನ್ನಾಗಿರೋ ಮೊಮೆಂಟಮ್ ಕೊಟ್ಟಿದೆ. ಇನ್ನೊಂದು ನೋಡ್ಕೊಳ್ಳಿ, ಇಲ್ಲಿ ಟ್ರಯಾಂಗಲ್ ಪ್ಯಾಟರ್ನ್ ಕೂಡ ಆಗುತ್ತೆ. ಇನ್ ಕೇಸ್ ಈ ಆಗ್ಲಿಲ್ಲ ಸರ್, ಈ ರೀತಿ ಸ್ಟ್ರಕ್ಚರ್ ಆಗ್ಲಿಲ್ಲ, market twenty three four fifty ಹತ್ರ ಓಪನ್ ಆದ್ರೆ ಓಕೆ ಸರ್, ಇವಾಗಲೂ ಕೂಡ ಇದೇ ಬೈಯಿಂಗ್ ಸ್ಟ್ರಕ್ಚರ್ ನ ಮೇಂಟೈನ್ ಮಾಡೋಣ. ಹೈಯರ್ ಲೋ ಆಗ್ತಾ ಇದ್ರೆ again we can think for the twenty three seven hundred as a target with stop loss around this area. Okay, failure ಅಂದ್ರೆ only sir twenty three four ಫಿಫ್ಟಿನ market ಏನಾಗಬೇಕು ಅಥವಾ ಫೋರ್ ಸೆವೆಂಟಿ ಕೆಳಗಡೆ ಟ್ರೇಡ್ ಆಗಬೇಕು, ಲೋವರ್ ಹೈ ಆಗಬೇಕು, then only we can think about twenty three thousand three hundred level here. Even gap down angle ಇಂದ ಕೂಡ ಥಿಂಕ್ ಮಾಡೋಣ, because market close ಆಗಿರೋದು twenty three five hundred thirty ಹತ್ರ ಹತ್ರ ಕ್ಲೋಸ್ ಆಗಿದೆ. ಸಿಕ್ಸ್ಟಿ ಪಾಯಿಂಟ್ ಕೆಳಗಡೆ ಅಂದ್ರೆ ಟ್ವೆಂಟಿ ತ್ರೀ ಫೋರ್ ಸೆವೆಂಟಿ ಕೆಳಗಡೆ ಟ್ರೇಡ್ ಆದ್ರೆ then only we can think about lower high ಆದ್ರೆ twenty three three hundred, otherwise no. So ಈ ರೀತಿ ಫಿನ್ ನಿಫ್ಟಿ ಒಳಗಡೆ ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ಔಟ್ ಮಾಡ್ಕೊಂಡಿದೀವಿ. And one more thing, mid cap Nifty. ನಿನ್ನೆ ಮಿಡ್ ಕ್ಯಾಪ್ ನಿಫ್ಟಿ ಬಗ್ಗೆ ನಾವು ಡಿಸ್ಕಷನ್ ಏನ್ ಮಾಡಿದ್ವಿ ಅನ್ನೋ ಸ್ವಲ್ಪ ಮೆಲುಕು ಹಾಕೊಂಡು ನೋಡ್ಕೊಳ್ಳಿ. ಈ ಟ್ರೆಂಡ್ ಲೈನ್ ನಾನು ಡ್ರಾ ಮಾಡಿದ್ವಿ, ಆಸ್ it is ಇತ್ತು. ಓಕೆ, ಮಾರ್ಕೆಟ್ ಈ ಝೋನ್ ಹತ್ರ ಓಪನ್ ಆಗ್ತಾ ಇದೆ, ರಿಜೆಕ್ಷನ್ ಫೇಸ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ಯೋ ಇಲ್ವೋ ಹೋಗಿ ನೋಡ್ಕೋಬಹುದು. It is true. And market end of the day ಇಲ್ಲೇ ಎಲ್ಲೋ ಟೈಮ್ ಪಾಸ್ ಮಾಡಿ ಕ್ಲೋಸ್ ಆಗಿದೆ ಟೆನ್ ತೌಸಂಡ್ ನೈನ್ ಹಂಡ್ರೆಡ್ ಹತ್ರ. ಓಕೆ, ಮಾರ್ಕೆಟ್ ನಲ್ಲಿ ಒಂದು ಝೋನ್ ಕ್ರಿಯೇಟ್ ಆಗಿದೆ, ಅದನ್ನು ಕೂಡ ಒಂದು ಸಿಂಪ್ಲಿ ಮಾರ್ಕ್ ಮಾಡೋಣ. That is this area.
ಓಕೆ, ಆ ಮೇಜರ್ ರಿಜೆಕ್ಷನ್ ಅಥವಾ ವ್ಯಾಲ್ಯೂಬಲ್ ಏರಿಯಾ ತರ. ಓಕೆ, ಮಾರ್ಕೆಟ್ ನಾಳೆ ನಿಮಗೆ ಇನ್ ಕೇಸ್ ಏನಾದರೂ ಫ್ಲಾಟ್ ಆಗಿ ಓಪನ್ ಆಗಿದೆ ಟೆನ್ ತೌಸಂಡ್ ನೈನ್ ಹಂಡ್ರೆಡ್ ಕೆಳಗಡೆ ಅಥವಾ ಏಟ್ ಫೋರ್ಟಿ ಹತ್ರ ಹತ್ರ, this zone completely tight ಆಗಿದೆ. ಇಲ್ಲಿ ನೋ ಟ್ರೇಡಿಂಗ್ ಝೋನ್ ಮಾಡ್ಕೋಬಹುದು. ಬಟ್ ಈಸಿ ಟ್ರೇಡ್ ಯಾವಾಗ ಆಗ್ಬೋದಪ್ಪ ಅಂದ್ರೆ ಟೆನ್ ತೌಸಂಡ್ ಏಟ್ ಹಂಡ್ರೆಡ್ ಕೆಳಗಡೆ ಲೋವರ್ ಹೈ ಆದ್ರೆ ಈಸಿ ಇದೆ, ಫ್ರೀ ವೇ ಇದೆ. Otherwise market ten thousand nine hundred ಮೇಲೆಗಡೆ ಹೋದ್ರೆ ಫ್ರೀ ವೇ ಇದೆ, ಅದು ಕೂಡ ಟಿಲ್ ಲೆವೆನ್ ತೌಸಂಡ್ ವರೆಗೂ ಮಾತ್ರ. ಓಕೆ, ಅದು ಹ್ಯೂಜ್ ಗ್ಯಾಪ್ ಅಪ್ ಆಯ್ತು ಅಂತ ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳಿ, like around ten thousand nine sixty ಆವಾಗ ಆಲ್ರೆಡಿ ಮೊಮೆಂಟಮ್ ಮುಗಿದೋಗಿರುತ್ತದೆ. So that is why we wait for eleven thousand to cross, ಅಥವಾ ಮಾರ್ಕೆಟ್ ಇಲ್ಲಿ ಏನಾದರೂ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋತಾನ ಅನ್ನೋದ್ ಬಗ್ಗೆ ನಾವು ವಿಚಾರ ಮಾಡೋಣ. ಸೊ ಈ ರೀತಿ ನಾವು ಇಲ್ಲಿ ಓಕೆ ಮಿಡ್ ಕ್ಯಾಪ್ ನಿಫ್ಟಿ ಒಳಗಡೆ ಲೆವೆನ್ ತೌಸಂಡ್ ಅಬೌವ್ ಅಥವಾ ಟೆನ್ ತೌಸಂಡ್ ಹಂಡ್ರೆಡ್ ಅಬೌವ್ ಅಥವಾ ಮಾರ್ಕೆಟ್ ಇಲ್ಲಿ ಏನಾದ್ರು ರೇಂಜ್ ಬೌಂಡ್ ಮಾಡ್ಕೋತಾನ ಅಥವಾ ಟೆನ್ ತೌಸಂಡ್ ಏಟ್ ಹಂಡ್ರೆಡ್ ಕೆಳಗಡೆ ಹೋಗ್ತಾನ ಅನ್ನೋ ಬೇಸಿಸ್ ಮೇಲೆ ಪೊಸಿಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ ಮಿಡ್ ಕ್ಯಾಪ್ ನಿಫ್ಟಿ ಒಳಗಡೆ. ಸೊ ಈಗ ನಾವು ಇಷ್ಟೊಂದು ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್, ಸಾರಿ ಇಷ್ಟೊಂದು ಇಂಡೈಸಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ನಿಫ್ಟಿನಲ್ಲಾಗ್ಲಿ, ಬ್ಯಾಂಕ್ ನಿಫ್ಟಿನಾಗ್ಲಿ, ಸೆನ್ಸೆಕ್ಸ್ ಎಕ್ಸ್ಪೈರಿಲಾಗ್ಲಿ, ಮಿಡ್ ಕ್ಯಾಪ್ ನಿಫ್ಟಿ ಆಗಲಿ, ಫಿನ್ ನಿಫ್ಟಿಲಾಗ್ಲಿ ಯಾವುದೇ ಚೇಂಜಸ್ ಇದ್ರೆ ಅಪ್ಡೇಟ್ ಮಾಡೇ ಮಾಡ್ತೀನಿ. ಅಂಡ್ ಇದರೊಳಗೆ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಮಾಡೋದಿತ್ತು, ಅದನ್ನ ಏನ್ ಮಾಡ್ತೀನಿ, master stock selection sheet update ಆಗ್ತಾ ಇರಲಿಲ್ಲ, ಇದನ್ನ ಅಪ್ಡೇಟ್ ಮಾಡಿಬಿಟ್ಟು ನಾನು ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ಇವೆರಡನ್ನೂ ಕಾಂಬಿನೇಷನ್ ಮಾಡಿ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಇವತ್ತಿಗೆ ಇಷ್ಟೊತ್ತಿಗೆ ನಾನು ಇಷ್ಟೇ ಸ್ಟಾಪ್ ಮಾಡ್ತೀನಿ. ಸೊ ನಿಮಗೆ ಡೌಟ್ಸ್ ಇರುತ್ತೆ regarding anything about the stock market ಅಥವಾ ಯಾವುದೇ ರೀತಿ ಕ್ವೆಶನ್ಸ್ ಇದ್ರು ಕೂಡ welcome sir. ನಮ್ಮ ಕನ್ನಡ ಜನ ಕ್ವೆಶನ್ಸ್ ಕೇಳಬೇಕು, ಓಕೆ, ಉತ್ತರ ಪಡ್ಕೋಬೇಕು ಅಂಡ್ ಅದರಿಂದ ಗಳಿಸ್ಕೋಬೇಕು ಅನ್ನೋ ಒಂದು ಉದ್ದೇಶ ಇದೆ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.